ಕೋಟ ಶಿವರಾಮ ಕಾರಂತ ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ ಎಂದೇ ಪ್ರಖ್ಯಾತರಾಗಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಸಂಸ್ಕೃತಿಯ ವಾಕ್ತಾರ, ಕವಿ, ಕಾದಂಬರಿಗಾರ, ನಾಟಕಗಾರ, ಅನುವಾದಕ, ವೈಜ್ಞಾನಿಕ ಬರಹಗಾರ, ಎಲ್ಲ ರೀತಿಯಲ್ಲೂ ಸಾಹಿತ್ಯ ರಚನೆ ಮಾಡಿರ್ತಕ್ಕಂತಹ ಕನ್ನಡದ ಹೆಮ್ಮೆಯ ಕವಿ ಶಿವರಾಮ್ ಕಾರಂತ ಅವ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋದಾದರೆ, ಜನನ. ಇವರು ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಎರಡರಂದು ಜನಿಸ್ತಾರೆ ಉಡುಪಿ ಜಿಲ್ಲೆಯ ಕೋಟದಲ್ಲಿ. ತಂದೆ ಶೇಷ ಕಾರಂತ, ತಾಯಿ ಲಕ್ಷ್ಮಮ್ಮ. ನಂತರ ಇವರ ವಿದ್ಯಾಭ್ಯಾಸವನ್ನು ನೋಡ್ತಾ ಹೋಗೋದಾದರೆ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಶಿವರಾಮ್ ಕಾರಂತರವರು ತಮ್ಮ ಎಸ್ ಎಸ್ ಎಲ್ ಸಿಯನ್ನು ಕುಂದಾಪುರದ ಶಾಲೆಯೊಂದರಲ್ಲಿ ಮುಗಿಸ್ತಾರೆ. ನಂತರ ಅಸಹಕಾರ ಚಳುವಳಿ ಮತ್ತು ಇನ್ನಿತರ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರಿಂದ ತಮ್ಮ ಶಿಕ್ಷಣವನ್ನು ಅಂತ್ಯಗೊಳಿಸ್ತಾರೆ. ಅಂದರೆ ಕಾಲೇಜು ಶಿಕ್ಷಣವನ್ನು ಪೂರ್ಣಗೊಳಿಸೋದಕ್ಕೆ ಆಗೋದಿಲ್ಲ. ಕಾರಂತರ ವೈವಾಹಿಕ ಜೀವನ ನೋಡ್ತಾ ಹೋಗೋದಾದರೆ, ಶಿವರಾಮ್ ಕಾರಂತರು ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಲೀಲಾ ಆಳ್ವ ಅವರೊಂದಿಗೆ ವಿವಾಹವಾಗ್ತಾರೆ. ಈ ಜೋಡಿಯು ಪುತ್ತೂರಿನ ಬಾಲವನದಲ್ಲಿ ವಾಸಿಸುತ್ತೆ. ಅಲ್ಲಿ ಲೀಲಾ ಅವರು ಕಾರಂತರ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಬೆನ್ನೆಲುಬಾಗಿ ನಿಂತು ಸಂಸಾರದ ಜವಾಬ್ದಾರಿಯನ್ನು ಅವರು ನಿರ್ವಹಿಸ್ತಾರೆ. ಲೀಲಾ ಅವರು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ನಿಧನವನ್ನು ಹೊಂದ್ತಾರೆ. ಕಾರಂತರು ಬರೆದಿರ್ತಕ್ಕಂತಹ ಕೃತಿಗಳನ್ನ ನೋಡ್ತಾ ಹೋಗೋದಾದರೆ, ಇವರು ಎಲ್ಲ ತರಹದ ಕೃತಿಗಳನ್ನು ಬರೆದಿದ್ದಾರೆ. ಕವನ ಸಂಕಲನಗಳು, ಕಾದಂಬರಿಗಳು, ನಾಟಕಗಳು, ಪ್ರವಾಸ ಕಥನಗಳು, ಆತ್ಮಕಥೆಗಳು, ಜೀವನ ಚರಿತ್ರೆಗಳು, ಕಲಾ ಪ್ರಬಂಧಗಳು, ಹರಟೆ, ವೈಜ್ಞಾನಿಕ ಕೃತಿಗಳು, ವಿಶ್ವಕೋಶ, ನಿಘಂಟುಗಳು, ಅನುವಾದಗಳು, ಈ ಥರ ಎಲ್ಲ ರೀತಿಯಾದಂತಹ ಕೃತಿಗಳನ್ನು ಬರೆದಿದ್ದಾರೆ. ಮೊದಲನೇದಾಗಿ ನಾವು ಕವನ ಸಂಕಲನಗಳನ್ನು ನೋಡ್ತಾ ಹೋಗೋದಾದರೆ, ರಾಷ್ಟ್ರಗೀತಾ ಸುಧಾಕರ, ಸೀಳ್ಗವನಗಳು. ಕಾದಂಬರಿಗಳನ್ನ ನೋಡ್ತಾ ಹೋಗೋದಾದರೆ, ಅದೇ ಊರು ಅದೇ ಮರ, ಅಳಿದ ಮೇಲೆ ಆಳ ನಿರಾಳ, ಇದ್ದರೂ ಚಿಂತೆ, ಇಳೆಯೆಂಬ, ಉಕ್ಕಿದ ನೊರೆ, ಒಡ ಹುಟ್ಟಿದವರು, ಕಣ್ಣಿದ್ದು ಕಾಣರು, ಕನ್ನಡಿಯಲ್ಲಿ ಕಂಡಂತ, ಕನ್ಯಾಬಲಿ, ಕರುಳಿನ ಕರೆ ಇತ್ಯಾದಿಗಳು. ನಾಟಕಗಳನ್ನ ನೋಡ್ತಾ ಹೋಗೋದಾದರೆ, ಕಟ್ಟೆ ಪುರಾಣ, ಕರಾಟಿ ಭೈರವ, ಗರ್ಭಗುಡಿ, ಜಂಬದ ಜಾನಕಿ, ಜೂಲಿಯಸ್ ಸೀಸರ್ ಮುಂತಾದವುಗಳು. ಚಲನಚಿತ್ರವಾಗಿರ್ತಕ್ಕಂತಹ ಇವರು ಬರೆದ ಕಾದಂಬರಿಗಳನ್ನ ನೋಡ್ತಾ ಹೋಗೋದಾದರೆ, ಕುಡಿಯರ ಕೂಸು, ಜೋಮಾನ ದುಡಿ, ಚಿಗುರಿದ ಕನಸು, ಬೆಟ್ಟದ ಜೀವ. ಪ್ರವಾಸ ಕಥನಗಳು ಅಪೂರ್ವ ಪಶ್ಚಿಮ, ಪಾತಾಳಕ್ಕೆ ಪ್ರಯಾಣ, ಪೂರ್ವದಿಂದ ಅಂತ್ಯಪೂರ್ವಕ್ಕೆ, ಯಕ್ಷರಂಗಕ್ಕಾಗಿ ಪ್ರವಾಸ ಇತ್ಯಾದಿ. ಆತ್ಮಕಥನಗಳು ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಸ್ಮೃತಿಪಟಲದಿಂದ ಜೀವನ ಚರಿತ್ರೆ, ಕಲಾವಿದ ಕೃಷ್ಣ ಹೆಬ್ಬೆರಗು. ಕಲಾಪ್ರಬಂಧ, ಕಲೆಯ ದರ್ಶನ, ಕರ್ನಾಟಕದಲ್ಲಿ ಚಿತ್ರಕಲೆ, ಚಾಳುಕ್ಯ ಮತ್ತು ವಾಸ್ತುಶಿಲ್ಪ, ಭಾರತೀಯ ಶಿಲ್ಪ, ಯಕ್ಷಗಾನ ಬಯಲಾಟ ಹಾಗೂ ಇತ್ಯಾದಿಗಳು.
ಕಾರಂತರ ಆಂಗ್ಲ ಭಾಷೆಯ ಸಾಹಿತ್ಯ ಕೃತಿಗಳು folk art of Karnataka, Karnataka painting, Yakshagana, my concern for love literature and art, Picturesque South Canara. ಪರಿಸರ ಹೋರಾಟ. ಕಾರಂತರ ಕಾದಂಬರಿಗಳ ಉದ್ದಕ್ಕೂ ಪರಿಸರದ ಚಿತ್ರಣ ಗಾಢವಾಗಿದೆ. ಹಾಗೆ ನಿಜ ಜೀವನದಲ್ಲೂ ಕೂಡ ಪರಿಸರದ ಉಳಿವಿಗಾಗಿ ಹೋರಾಟ ಮಾಡಿದ ಕಾರಂತರು ಕೈಗಾ ಅಣುವಿದ್ಯುತ್ ಸ್ಥಾವರದ ವಿರುದ್ಧ ಹೋರಾಟಕ್ಕೆ ನಾಯಕತ್ವ ವಹಿಸಿದ್ದು ಪ್ರಮುಖವಾಗಿದೆ. ಕಾರಂತರು ಸಾಹಿತಿಯಾಗಿ ಪ್ರಸಿದ್ಧಿಯಾಗಿದ್ದಲ್ಲದೆ ಇತರ ಕ್ಷೇತ್ರಗಳಲ್ಲೂ ಅಪಾರ ಸಾಧನೆಯನ್ನು ಮಾಡಿದ್ದಾರೆ. ಕಾರಂತರು ಸಾಹಿತಿಯಾಗಿ ಪ್ರಸಿದ್ಧಿ ಹೊಂದಿದ್ದಲ್ಲದೆ ಇತರ ಕ್ಷೇತ್ರಗಳಲ್ಲೂ ಅಪಾರ ಸಾಧನೆಯನ್ನು ಮಾಡಿದ್ದಾರೆ. ಕರ್ನಾಟಕದ ಪ್ರಮುಖ ಕಲೆಯಾದ ಯಕ್ಷಗಾನದ ಉಳಿವಿಗಾಗಿ ಪ್ರಯತ್ನಿಸಿದ್ದಾರೆ. ತಾವೇ ಆ ನೃತ್ಯವನ್ನು ಸ್ವಯಂ ಕಲಿತು ಬ್ಯಾಲೆದಲ್ಲಿ ಗಂಭೀರವಾಗಿ ಪ್ರಯತ್ನ ಮಾಡಿ ಪ್ರಯೋಗವನ್ನು ಮಾಡಿದ್ದಾರೆ. ಯುವಕರಾಗಿದ್ದಾಗ ಸಮಾಜ ಸುಧಾರಣೆಗೂ ಕೈ ಹಾಕಿದ ಇವರು ವೇಶ್ಯ ವಿವಾಹಗಳನ್ನು ಮಾಡಿಸಿದ್ದಾರೆ. ಯಕ್ಷಗಾನ ತಂಡಗಳನ್ನು ಸ್ವತಃ ತಾವೇ ಕಟ್ಟಿ ದೇಶ ವಿದೇಶಗಳಲ್ಲಿ ಈ ಕಲೆಯನ್ನು ಪ್ರಚಾರ ಮಾಡಿದ್ದಾರೆ. ಮಕ್ಕಳಲ್ಲಿದ್ದ ಪ್ರತಿಭೆ ಅರಳಿಸಲು ಪುತ್ತೂರಿನಲ್ಲಿ ಬಾಲವನ ಎಂಬ ಶೈಕ್ಷಣಿಕ ಕೇಂದ್ರವನ್ನು ತೆರೆದಿದ್ದಾರೆ ಮತ್ತು ಪುತ್ತೂರಿನಲ್ಲಿ ಒಂದು ಮುದ್ರಣಾಲಯವನ್ನು ತೆರೆದ ಇವರು ತಮ್ಮ ಪುಸ್ತಕಗಳನ್ನು ಮುದ್ರಿಸುತ್ತಿದ್ದಲ್ಲದೆ ಪುಸ್ತಕಗಳ ಮುಖಪುಟಗಳನ್ನು ಇವರೇ ಸಿದ್ಧಪಡಿಸುತ್ತಿದ್ದರು. ಶಿವರಾಮ್ ಕಾರಂತರವರಿಗೆ ಸಿಕ್ಕ ಪ್ರಶಸ್ತಿ ಪುರಸ್ಕಾರಗಳನ್ನು ನೋಡ್ತಾ ಹೋಗೋದಾದರೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್, ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಸಂಗೀತ ಕರ್ನಾಟಕ ಅಕಾಡೆಮಿಯ ಫೆಲೋಶಿಪ್, ಪದ್ಮವಿಭೂಷಣ, ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಲ್ಲಿ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಸಂಗೀತ ನಾಟಕ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಸ್ವೀಡಿಷ್ ಅಕಾಡೆಮಿಯ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತುಳಸಿ ಸಮ್ಮಾನ್ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದಾದಾಬಾಯಿ ನವರೋಜಿ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾನಿಲಯ, ಮೀರತ್ ವಿಶ್ವವಿದ್ಯಾನಿಲಯ, ಕರ್ನಾಟಕ ವಿಶ್ವವಿದ್ಯಾನಿಲಯ ಮತ್ತು ಇನ್ನಿತರ ಸೇರಿ ಎಂಟು ವಿಶ್ವವಿದ್ಯಾನಿಲಯಗಳಿಂದ ಡಾಕ್ಟರೇಟ್ ಗೌರವ. ನಿಧನ. ಶಿವರಾಮ್ ಕಾರಂತರು ತಮ್ಮ ತೊಂಬತ್ತ ಆರನೇ ವಯಸ್ಸಿಗೆ ಸಾವಿರದ ಒಂಬೈನೂರ ತೊಂಬತ್ತ ಏಳು ಡಿಸೆಂಬರ್ ಒಂಬತ್ತರಂದು ನಿಧನವನ್ನು ಹೊಂದ್ತಾರೆ. ಸಾಲಿಗ್ರಾಮದಲ್ಲಿರ್ತಕ್ಕಂತಹ ಸ್ಮಾರಕ. ಡಾಕ್ಟರ್ ಕಾರಂತರ ಹುಟ್ಟೂರಾದ ಸಾಲಿಗ್ರಾಮದಲ್ಲಿ ಕಾರಂತರ ಸ್ಮೃತಿ ಚಿತ್ರಶಾಲೆ ಎಂಬ ಸುಂದರ ಬಹುಮಹಡಿ ಕಟ್ಟಡದಲ್ಲಿ ಕಾರಂತರ ಕುರಿತಾದ ಹಲವಾರು ವಸ್ತುಗಳನ್ನು ಸಂಗ್ರಹಿಸಿಡಲಾಗಿದೆ. ಅವರ ಕಾದಂಬರಿಗಳ ಆಶಯದ ದೊಡ್ಡ ದೊಡ್ಡ ಭಿತ್ತಿಚಿತ್ರಗಳು, ಯಕ್ಷಗಾನದ ದುರಿಸುತಿಗಳು, ಕಾದಂಬರಿಗಳ ಹಳೆಯ ಪ್ರತಿಗಳು, ಕಾರಂತರು ಬರೆದ ಚಿತ್ರಗಳು, ಅವರ ಪ್ರಯೋಗಿಸುತ್ತಿದ್ದ ಲೇಖನಿ ಮತ್ತು ಮತ್ತಿತರ ವಸ್ತುಗಳನ್ನೊಳಗೊಂಡ ಸುಂದರ ವಸ್ತು ಸಂಗ್ರಹಾಲಯವನ್ನು ನಾವು ನೋಡ್ಬೋದು.